ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ನಾನು ನಿನ್ನೆ ಬೆಂಗಳೂರಲ್ಲಿ ಸೆಷನ್ಸ್ ಮುಗಿಸ್ಕೊಂಡು ಅಲ್ಲಿ ಬೆಂಗಳೂರು ಮನೆಗೆ ಹೋಗೋದ್ರಲ್ಲಿ ನನಗೆ ಗೊತ್ತಾಯ್ತು ಈ ವಿಷಯ. ಗೊತ್ತಾದ ತಕ್ಷಣ ನಾನು ಎಸ್ ಪಿ ಅವರಿಗೆ ನಿನ್ನೆ ನಾನು ಮಾತಾಡಿದೆ. ಒಂದು ಇದರಲ್ಲಿ ಒಂದು ವಿಶೇಷ ಏನಂತಂದ್ರೆ, ಆ ತಕ್ಷಣ ನಾನು ಇವಾಗ ಎಸ್ ಪಿ ಅವರು ಪ್ರೆಸ್ ನೋಟು ಪ್ರೆಸ್ ಮೀಟ್ ಮಾಡಿದ್ದು ನಾನು ನೋಡಿದೆ. ನಾನು ಅವ್ರು ಹೇಳಿರುವಂತ ಒಂದು ವಿಷಯದಲ್ಲಿ ಒಂದು ರೀಲ್ಸ್ ಮಾಡೋದಿಕ್ಕೆ ಹುಡುಗರು ಯಾರೋ ಇಲ್ಲಿ ಬಂದು ಈ ಒಂದು ಬೆಂಕಿ ಅನಾಹುತ ಆಗಿದೆ ಅಂತ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಇಲ್ಲಿ ಒಂದೇ ಒಂದು ವಿಷಯ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇಬ್ಬರು ಸೆಕ್ಯೂರಿಟಿ ಇದ್ದಾರೆ. ಒಬ್ಬರು ಆಸಿಫ್ ಅಂತ ಹೇಳಿ, ಇನ್ನೊಬ್ಬರು ಮಂಜುನಾಥ್ ಅಂತ ಹೇಳಿ. ಇಬ್ಬರು ಸೆಕ್ಯೂರಿಟಿ ಅವರು. ಈ ಟೋಟಲ್ ನಿಮಗೆ ಒಂದ್ ಎರಡು ನೂರು ಎಕರೆ ರೌಂಡ್ ಹೊಡಿಲಿಕ್ಕೆ ಎರಡು ತಾಸು ಆಗುತ್ತೆ ಸೆಕ್ಯೂರಿಟಿ ಅವರು. ಅವ್ರ ಕಣ್ಣಿಗೆ ಇದು ಬಿದ್ದಿದ ತಕ್ಷಣ ಯಾವಾಗ ಹೊಗೆ ಬರ್ತಾ ಇತ್ತು, ಓಡಿ ಬಂದು ಅದನ್ನು ವಿಡಿಯೋ ಮಾಡೋದ್ರ ಜೊತೆಗೆ ಸೈಟ್ ಇಂಜಿನಿಯರ್ಗೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಸೂಪರ್ವೈಸರ್ಗಳಿಗೆ ಫೋನ್ ಮಾಡಿದ ತಕ್ಷಣ ಅವರು ಇಲ್ಲಿಗೆ ಆಗಮಿಸಿರುವಂತದ್ದು. ಆಗಮಿಸಿ ಅವ್ರು ಏನು ಮನೆ ಹತ್ರ ಬರೋ ಟೈಮ್ನಲ್ಲಿ ಯಾರು ಹುಡುಗರು ಓಡೋಗ್ತಾ ಇದ್ರು ಅವ್ರನ್ನ ವಿಡಿಯೋಗಳು ತೆಗೆದಿರುವಂಥದ್ದು. ಆ ವಿಡಿಯೋಗಳನ್ನ ಮೀಡಿಯಾಗೆ ಮತ್ತು ಪೊಲೀಸರಿಗೆ ತಕ್ಷಣ ನಮ್ ಕಡೆಯಿಂದ ನಾವು ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿರುವಂತ ಒಂದು ವಿಷಯ. ಇಲ್ಲಿ ಪ್ರಮುಖವಾಗಿ ಏನಂತಂದ್ರೆ, ನಾವು ಇವಾಗ ಅವರು ಪಾಪ ಇನ್ನ ಹೊಸದಾಗಿ ಬಂದಿದ್ದಾರೆ ಎಸ್ ಪಿ ಅವರು. ಇಲ್ಲಿ ಒಂದು ಅಬೆಂಡೆಂಟ್ ಹೌಸ್ ಅನ್ನುವಂತ ಒಂದು ವಿಷಯ ವಿಷಯ ಆಗಿರ್ಬೋದು, ಅಥವಾ ಸೆಕ್ಯೂರಿಟಿ ಸ್ವಲ್ಪ ಇರಬೇಕಾಗಿತ್ತು ಅನ್ನುವಂಥ ವಿಷಯ ಕೂಡ ಅವರು ಹೇಳಿರುವಂತದ್ದು. ಇದು ಬಂದು ಒಂದು ಮಾಡೆಲ್ ಹೌಸ್. ಇಲ್ಲಿ ಯಾರಾದ್ರೂ ಕೂಡ ಒಬ್ಬರು ಬಂದು ಸೈಟ್ ಖರೀದಿ ಮಾಡ್ಬೇಕು ಅಂತಂದ್ರೆ, ಆ ಸೈಟ್ ಖರೀದಿ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಲೇಔಟ್, ರಸ್ತೆಗಳು, ಮನೆ ಅಂದ್ರೆ ಹೀಗೆ ನಾವು ಚೆನ್ನಾಗಿರುತ್ತೆ ಅಟ್ಮಾಸ್ಫಿಯರ್ ಅಂತ ಕ್ರಿಯೇಟ್ ಮಾಡೋದಕ್ಕೆ ಕಟ್ಟಿರುವಂತ ಒಂದು ಮಾಡೆಲ್ ಹೌಸ್. ಇದರಲ್ಲಿ ಯಾರೇ ಕೂಡ ಸಂಸಾರ ಮಾಡುವಂತ ಒಂದು ವಿಷಯ ಅಲ್ಲ ಇದು. ಯಾರಾದ್ರೂ ಬಂದ್ರೆ ತೋರಿಸ್ಲಿಕ್ಕೆ ಈ ಒಂದು ಪ್ರಾಪರ್ಟಿ ಬಗ್ಗೆ ಡೆವಲಪ್ಮೆಂಟ್ ಮಾಡುವ ಅದರಲ್ಲಿ ಭಾಗವಾಗಿ ಆ ಕಡೆ ನೀವು ನೋಡ್ತಾ ಇದ್ರೆ ಕ್ಲಬ್ ಹೌಸ್ ಕನ್ಸ್ಟ್ರಕ್ಷನ್ ನಡೀತಾ ಇರೋದು, ಇದೊಂದು ಮಾಡೆಲ್ ಹೌಸ್. ಸೊ ಈ ರೀತಿ ಇರುವಂತದ್ದು. ಇಲ್ಲಿ ಸೆಕ್ಯೂರಿಟಿ ಇಲ್ಲ ಅನ್ನುವಂಥದ್ದು ಇಲ್ಲ. ಪ್ರೈವೇಟ್ ಇಬ್ಬರು ವ್ಯಕ್ತಿಗಳು ಇಲ್ಲಿದ್ದಾರೆ. ಆ ಪ್ರೈವೇಟ್ ವ್ಯಕ್ತಿಗಳು ಇದ್ದಿದ್ದ ಕಾರಣ ಅವ್ರು ನೋಡಿ ಹದಿನೈದು ಇಪ್ಪತ್ತು ಜನ ಇರೋದನ್ನ ನೋಡಿ ಗಾಬರಿಯಾಗಿ ಸೈಟ್ ಇಂಜಿನಿಯರ್ಗಳಿಗೆ ಫೋನ್ ಮಾಡಿ ಅವ್ರು ಬಂದು ಆ ಹುಡುಗರು ತಿರುಗಿ ವಾಪಸ್ ಓಡೋಗುವಂತ ಸಂದರ್ಭದಲ್ಲಿ ಇಲ್ಲಿ ವಿಡಿಯೋಗಳನ್ನ ಮಾಡಿ ಫೋಟೋಸ್ನೆಲ್ಲ ತೆಗೆದು ಅದನ್ನ ಮೀಡಿಯಾಗೆ ತಕ್ಷಣ ಅರ್ಧ ಗಂಟೆಯಲ್ಲಿ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋ ಮುಂಚೆನೆ ಅವ್ರ ವಿಡಿಯೋಗಳು ಫೋಟೋಗಳನ್ನ ನಾವು ರಿಲೀಸ್ ಮಾಡಿರುವಂತ ಒಂದು ವಿಷಯ. ಮತ್ತೆ ನಾವು ಸಾಕಷ್ಟು ಬಾರಿ ಪೊಲೀಸರಿಗೆ ನಾವು ಕಂಪ್ಲೇಂಟ್ಗಳನ್ನ ನಾವೇನ್ ಕೊಟ್ಟಿದೀವಿ, ನಾವು ಆ ಎಫ್ ಐ ಆರ್ ಕಾಪಿಗಳನ್ನು ಕೂಡ ನಾನು ಮೀಡಿಯಾಗೆ ಇವಾಗ ನಾನು ತಕ್ಷಣ ಎಲ್ಲ ಗ್ರೂಪ್ಗಳಿಗೂ ಕೂಡ ಇನ್ನೊಂದು ಫೈವ್ ಮಿನಿಟ್ಸ್ ಅಲ್ಲಿ ನಾನು ಎಲ್ಲ ನಿಮ್ ಗ್ರೂಪ್ಗಳು ಕೂಡ ಹಾಕ್ತೀನಿ ನಾನು. ಈ ಹಿಂದೆ ತಾವು ನೋಡಿರ್ಬೋದು, ಅಂದ್ರೆ ಮೇನ್ ಎಂಟ್ರೆನ್ಸ್ ಇವಾಗ ನೀವು ಒಳಗಡೆ ಬರೋ ಟೈಮ್ ನಲ್ಲಿ ಎರಡು ಗೇಟ್ಗಳನ್ನ ತೆಗೆದಾಕಿದ್ದಾರೆ.
ಎರಡು ಗೇಟ್ಗಳೇನಿತ್ತಲ್ಲ, ಎರಡು ಗೇಟ್ಗಳನ್ನ ಸುಮಾರು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಎರಡು ಮೇನ್ ಗೇಟ್ಗಳನ್ನ ತೆಗೆದಾಕಿದ್ರು ರಾತ್ರಿ ಹೊತ್ತು ಬಂದು. ಯಾಕಂದ್ರೆ ಸೆಕ್ಯೂರಿಟಿ ಒಬ್ಬರು ಇಬ್ಬರು ಎರಡು ನೂರು ಎಕರೆ ನೋಡ್ಕೊಳ್ಳೋ ಟೈಮ್ನಲ್ಲಿ ಬಹಳ ಕೇರ್ಫುಲ್ ಆಗಿ ಎರಡು ಗೇಟ್ಗಳನ್ನ ತೆಗೆದಿದ್ರು. ಒಳಗಡೆ ಕೆಲ ಕೆಲವೊಂದು ಕಳುವಾಗಿತ್ತು. ಆ ಕಳುವು ವಿಷಯದಲ್ಲಿ ಪೊಲೀಸರಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದು ಆಗಿದೆ, ಎಫ್ ಐ ಆರ್ ಕಾಪಿ ಆಗಿದೆ, ಮೂವರನ್ನ ಬಂಧನ ಮಾಡಿದ್ರು. ಆ ನಂತರ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ರು. ಆ ಬಂಧನ ಮಾಡಿರುವಂತ ಸಂದರ್ಭದಲ್ಲಿ ಆ ಟೈಮ್ನಲ್ಲಿ ಇಲ್ಲಿ ರೂರಲ್ ಇನ್ಸ್ಪೆಕ್ಟರ್ ಆಗಿ ಸತೀಶ್ ಅನ್ನುವಂಥವ್ರು ಇಲ್ಲಿ ಇದ್ದಿದ್ದು. ಇವಾಗ ಏನವನು ಎ ಎಸ್ ಪಿ ರವಿಕುಮಾರ್ ಇದ್ದಾನೆ ಇವಾಗ ಸದ್ಯ ನಮ್ಮ Ballari ಸಿಟಿಯಲ್ಲಿ. ಆ ಅರೆಸ್ಟ್ ಮಾಡಿರೋ ಹುಡುಗರ ವಿಷಯದಲ್ಲಿ ಸುಮಾರು ಒಂದು ವರ್ಷದ ಹಿಂದೆನೆ, ಒಂದು ವರ್ಷ ಕೂಡ ಅಲ್ಲ, ಇಪ್ಪತ್ತೈದು ಆಗಸ್ಟ್ ನಿಮಿಷ ಇದೇನ ಇದು ಇದು ನೋಡಿ, ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಐದು ತಿಂಗಳ ಹಿಂದೆ ನಾವು ಕಂಪ್ಲೇಂಟ್ ಕೊಟ್ಟಿರೋದು. ಐದು ತಿಂಗಳ ಹಿಂದೆನೆ ನಾವು ಕಂಪ್ಲೇಂಟ್ ಕೊಟ್ಟಿರುವಂತದ್ದು. ಅಂದ್ರೆ ನಾವು ಕಂಪ್ಲೀಟ್ ಆಗಿ ಎಷ್ಟು ಕೇರ್ಫುಲ್ ಆಗಿ ಇಲ್ಲಿ ನೋಡ್ಕೊಂತ ಇದೀವಿ. ಇಲ್ಲಿ ಕಳುವಾಗಿರೋ ಪ್ರಕರಣದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರೆ ಮೂವರನ್ನ ಬಂಧನ ಮಾಡಿದಾಗ ನಾರಾ ಭರತ್ ರೆಡ್ಡಿ ತುಂಬಾ ಪ್ರೆಷರ್ ಹಾಕಿ ಯಾರಿಗೆ ನೇರವಾಗಿ ಇಲ್ಲಿರೋ ಇನ್ಸ್ಪೆಕ್ಟರ್ಗಳಿಗೆ ಫೋನ್ ಮಾಡಿ ಪ್ರೆಷರ್ ಹಾಕಿದ್ದಾರೆ. ಮತ್ತು ರವಿಕುಮಾರ್ ಎ ಎಸ್ ಪಿ ಏನಿದ್ದಾನೆ ಫೋನ್ ಮಾಡಿಬಿಟ್ಟು ರೂರಲ್ ಇನ್ಸ್ಪೆಕ್ಟರ್ನ ತಕ್ಷಣ ಅವ್ರನ್ನ ಬಿಡುಗಡೆ ಮಾಡು, ಈ ಕೇಸ್ ವಿಷಯದಲ್ಲಿ ಅಲ್ಲೇನೋ ಗೇಟ್ಗಳು ಅವು ಇವು ಕಳುವಾಗಿದೆ ಅಂದ ತಕ್ಷಣ ನೀನು ಅವ್ರನ್ನ ಅರೆಸ್ಟ್ ಮಾಡುವಷ್ಟು ಅವಶ್ಯಕತೆ ಇಲ್ಲ. ಇಲ್ಲ ಸರ್, ಒಳಗಡೆ ಸುಮಾರು ಎಲೆಕ್ಟ್ರಿಕಲ್ ಮಟೀರಿಯಲ್ ಕೂಡ ಅಲ್ಲಿ ಕಳುವು ಮಾಡಿದ್ದಾರೆ ಅವರು, ಅದಕ್ಕೆ ನಾನು ಅರೆಸ್ಟ್ ಮಾಡಿದ್ದೀನಿ ಅಂತ ಹೇಳಿ ಒಟ್ಟಿಗೆ ಅವ್ರು ಅರೆಸ್ಟ್ ಮಾಡಿ ಕಸ್ಟಡಿ ಕಳಿಸಿದ್ದಾರೆ. ಸೊ ಹಾಗಾಗಿ ಆ ಟೈಮ್ನಲ್ಲಿ ಭರತ್ ರೆಡ್ಡಿ ಅವರ ಒಂದು ಪ್ರೆಷರ್ ಇಂದ ರವಿಕುಮಾರ್ ಎ ಎಸ್ ಪಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಯಾವುದೇ ಕಾರಣಕ್ಕೂ ನೀನು ಎಫ್ ಐ ಆರ್ ತಗೋಬೇಡ, ಅವ್ರನ್ನ ಅರೆಸ್ಟ್ ಮಾಡಬೇಡ ಅಂತ ಹೇಳಿದ್ರು ಕೂಡ ನಾವು ಮತ್ತೆ ನನಗೆ ಇನ್ಫಾರ್ಮೇಶನ್ ಕೊಟ್ಟು, ಸರ್ ಪೊಲೀಸ್ ಸ್ಟೇಷನ್ ಕುಂತಿದೀವಿ, ಎಫ್ ಐ ಆರ್ ತಗೊಳ್ತಾ ಇಲ್ಲ, A S P Ravikumar Bharath Reddy ತುಂಬಾ ಪ್ರೆಷರ್ ಆಗ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ ತಕ್ಷಣ ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಅವರಿಗೆ ಫೋನ್ ಮಾಡಿದೆ. ಆ ಟೆಲಿಫೋನ್ ಮಾಡಿರುವಂತ ಒಂದು ರೆಕಾರ್ಡ್ಸ್ ಎಲ್ಲ ಕೂಡ ನಮ್ಮ ಹತ್ರ ಇದೆ. ಅದೆಲ್ಲಿ ಕೂಡ ಮೊಬೈಲ್ಗಳಲ್ಲಿ ಫೋನ್ ಮಾಡಿದ್ದು ಪೊಲೀಸರಿಗೆ ಒಂದು ಸೆಕೆಂಡ್ ಅಲ್ಲಿ ಸಿಗುತ್ತೆ ಇದೆಲ್ಲದು ಕೂಡ. ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ಹೇಳಿ. ಅಂದ್ರೆ ಭರತ್ ರೆಡ್ಡಿ ಸುಮಾರು ಅಂದ್ರೆ ನಾಲ್ಕೈದು ತಿಂಗಳ ಹಿಂದೆಯಿಂದ ಕೂಡ ಈ ಒಂದು ಪ್ರಾಪರ್ಟಿ ಮೇಲೆ ಕೂಡ ಕಣ್ಣಾಕಿ ಹುಡುಗರನ್ನ ಕಳಿಸಿ ಕಳುವು ಮಾಡಿಸೋದಂಥದ್ದು, ಈ ಇದ್ರ ಸುತ್ತಮುತ್ತ ಓಡಾಡ್ತಾ ಇರೋದು ಒಂದು ಸಾಕ್ಷಿ. ಮತ್ತು ಎಸ್ ಪಿ ರವಿಕುಮಾರ್ ತುಂಬಾ ಒತ್ತಡ ಹಾಕಿ ಲಾಸ್ಟ್ಗೆ ಅವರು ಸತೀಶ್ ಅವ್ರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಆಗೋದ್ರೆ ಸಾಕು ನನಗೆ, ನಾನು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋಂಥ ಒಂದು ವಾತಾವರಣ ಬಂತು. ಮತ್ತೆ ಪೊಲೀಸರು ಕೂಡ ಇಲ್ಲಿ ಬಂದು ರಾತ್ರಿ ಹೊತ್ತು ರೌಂಡ್ ಹೊಡಿಯೋದಕ್ಕೆ ಅವ್ರಿಗೆ ನಾವು ರಿಕ್ವಿಸಿಷನ್ ಕೂಡ ಕೊಟ್ಟಿದ್ದು. ಬಟ್ ಅವ್ರು ಸತೀಶ್ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎ ಎಸ್ ಪಿ ತುಂಬಾ ಪ್ರೆಷರ್ ಹಾಕಿ ಅರೆಸ್ಟ್ ಮಾಡಬಾರ್ದು ಅನ್ನುವಂಥ ವ್ಯಕ್ತಿ. ಸೊ ಆ ಕಾರಣಕ್ಕೆ ಇವತ್ತು ಮತ್ತೆ ನಮ್ಮ ಎಸ್ ಪಿ ಅವರು ಅವ್ರ ಮೇಲೆ ನಮ್ಗೆ ವಿಶ್ವ- ವಿಶ್ವಾಸ ಇದೆ. ಯಾಕಂದ್ರೆ ಹೊಸದಾಗಿ ಬಂದಿದ್ದಾರೆ, ಮತ್ತೆ ಅವ್ರೇನೋ ಬಹಳ ದೊಡ್ಡ ದೊಡ್ಡ ಪ್ರಕರಣಗಳೆಲ್ಲ ಗಂಭೀರವಾಗಿ ಮಾಡಿದ್ದಾರೆ ಅನ್ನುವಂಥ ಮಾತು ನಾವು ಕೇಳಿರೋ ಕಾರಣ ಮತ್ತೆ ನೀವು ಅದೇ ಎಸ್ ಪಿ ರವಿಕುಮಾರ್ನ ಈ ಸೈಟಿಗೆ ಕಳಿಸಿದ್ದೀರಿ ನೀವು.
ಅದೇ ಎಸ್ ಪಿ ರವಿಕುಮಾರ್ ನೀವು ಈ ಸೈಟಿಗೆ ಕಳಿಸಿದ್ದೀರಿ. ಇಲ್ಲಿರುವಂತ ಇನ್ಸ್ಪೆಕ್ಟರ್ಸ್ ಪೊಲೀಸರು ಕೂಡ ಯಾವ ಒತ್ತಡದಲ್ಲಿ ಇರ್ತಾರೆ? ಒಂದು ಉದಾಹರಣೆ ನಾನು ಸಿಂಪಲ್ ಆಗಿ ಹೇಳ್ತೀನಿ. ರೀಲ್ಸ್ ಮಾಡೋವನು ಮನೆ ಡೋರ್ಗಳನ್ನು ಮುರಿಬಡ್ದು ನಾವು ಮನೆ ಮೇಂಟೈನ್ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಜಸ್ಟ್ ನಾಲ್ಕು ತಿಂಗಳ ಹಿಂದೆನೆ ನಾವು ಈ ಸುಮಾರು ಹನ್ನೊಂದು ವರ್ಷಗಳು ಇಂದ ಇಲ್ಲಿ ಸರಿಯಾಗಿ ಯಾವ್ದು ವ್ಯವಸ್ಥೆಗಳಿಲ್ಲ ಅಂತ ಹೇಳಿದ್ರಲ್ಲ, ನಮ್ ಸೆಕ್ಯೂರಿಟಿ ಗಾರ್ಡ್ಗಳಿದ್ದಾರೆ. ಇಲ್ಲಿಂದ ನಾವು ಪೊಲೀಸ್ ಕಂಪ್ಲೇಂಟ್ ನಾಲ್ಕು ತಿಂಗಳ ಹಿಂದೆನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ ಆಧಾರಗಳಿಲ್ಲಿ ಇದೇ. ಮೂವರನ್ನು ಬಂಧನ ಮಾಡಿ ಪೊಲೀಸರು ಕಸ್ಟಡಿ ಕಳಿಸಿರೋದಿದೆ. ಭರತ್ ರೆಡ್ಡಿ ಮತ್ತು ಎಸ್ ಪಿ ರವಿಕುಮಾರ್ ಇಬ್ಬರು ಇಂಟರ್ಫಿಯರ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಬಾರ್ದು ಅನ್ನೋ ಒತ್ತಡ ಹಾಕಿರೋದು ಇದೆ. ಇವತ್ತು ಮತ್ತೆ ಅದೇ ಎಸ್ ಪಿ ರವಿಕುಮಾರ್ನೇ ಈ ಮನೆ ಸುಟ್ಟಿರುವಂತ ಪ್ರಕರಣದಲ್ಲಿ ಇಲ್ಲಿ ಅವ್ರನ್ನೇ ಇಲ್ಲಿಗೆ ಸೈಟಿಗೆ ಕಳಿಸ್ತಾರಂತಂದ್ರೆ ಇನ್ನ ನಾವೇನಂತ ಹೇಳ್ಬೇಕಾಗುತ್ತೆ? ಇವಾಗ ಅವನು ಎಸ್ ಪಿ ರವಿಕುಮಾರ್ನ ಸಿಟಿ ಡಿ ಎಸ್ ಪಿನ ಇಲ್ಲಿಂದ ಹೊರಗಡೆ ಆಗ್ಬೇಕು, ಸಸ್ಪೆಂಡ್ ಮಾಡ್ಬೇಕು ಅನ್ನೋಂಥ ವಿಷಯಗಳನ್ನ ಹೇಳಿದೀವಿ. ಇವತ್ತು ನಮ್ಮ ಮನೆ ಮೇಲೆ ಆಗಿರುವಂತ ಒಂದು ದಾಳಿ, ಮನೆ ಮೇಲೆ ಆಗಿರುವಂತ ಒಂದು ಫೈರಿಂಗ್ಗಳು, ಮತ್ತೆ ದೀಪಾವಳಿ ಪಟಾಕಿಗಳ ತರ ಗಾಳಿಯಲ್ಲಿ ಗುಂಡುಗಳನ್ನ ಹಾರಿಸಿದ್ದನ್ನ, ಮತ್ತೆ ಆ ಕುಡಿದ ಅಮಲಲ್ಲಿ ತನ್ನ ಕಾರ್ಯಕರ್ತರನ್ನೇ ಕೊಲೆ ಮಾಡಿ ನಮ್ಮ ಮೇಲೆ ಆಗ್ಬೇಕು ಅನ್ನುವಂಥ ಕುತಂತ್ರ ಮಾಡಿ ಲಾಸ್ಟಿಗೆ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿನೇ ಇವತ್ತು ಸತೀಶ್ ರೆಡ್ಡಿ, ಭರತ್ ರೆಡ್ಡಿ ಪ್ರೈವೇಟ್ ಗನ್ಮ್ಯಾನ್ಗಳಿಂದಾನೇ ಸತ್ತಿದ್ದಾನಂತ ಹೇಳಿ ಮೀಡಿಯಾಗಳಿಗೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ವಿತ್ ರೆಕಾರ್ಡ್ ಅವ್ರು ಹೇಳಿರುವಂತ ಈ ಸಂದರ್ಭದಲ್ಲಿ ಇದುವರೆಗೆ ಸತೀಶ್ ರೆಡ್ಡಿನ ಬಂಧನ ಮಾಡಲಿಲ್ಲ, ಭರತ್ ರೆಡ್ಡಿನ ಬಂಧನ ಮಾಡಲಿಲ್ಲ. ಇವತ್ತು ಈ ಪ್ರಕರಣದಲ್ಲಿ ಕೇವಲ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಬಂಧನ ಮಾಡಿ ಕೈ ತೊಳ್ಕೊಂಡಿರುವಂತ ಈ ಸರ್ಕಾರ ಇವತ್ತು ಸುಮಾರು ನಾಲ್ಕೈದು ಕೋಟಿ ಬೆಲೆ ಮಾಡೋ ಮನೇನ ಯಾರಾದ್ರೂ ಹುಡುಗರು ಬಂದು ಗ್ಲಾಸ್ ಮೊರೆ ಬಡಿದು ಒಳಗಡೆ ನುಗ್ಗಿ ಟೆರೆಸ್ ಮೇಲೆ ಹೋಗಿ ಅವರು ಬೆಂಕಿ ಹಚ್ಚಿ ಯಾರಾದ್ರೂ ರೀಲ್ಸ್ ಮಾಡ್ಕೊಂತಾರ? ಸಾಮಾನ್ಯವಾಗಿ ನಾನು ಮಾಧ್ಯಮ ಸ್ನೇಹಿತರಿಗೆ ನಾನು ಕೇಳ್ತಾ ಇದ್ದೀನಿ ಇದನ್ನ. ನಾವು ಪೊಲೀಸರು ಇನ್ವೆಸ್ಟಿಗೇಷನ್ ಕಾನೂನು ಅದೊಂದು ಕಡೆ ಇಡೋಣ, ಒಂದು ಸಾಮಾನ್ಯ ಒಂದು ಮನುಷ್ಯರಾಗಿ ನಾವೇ ಯೋಚನೆ ಮಾಡಿದ್ರು ಕೂಡ ಇಂಥ ಒಂದು ಘಟನೆಯನ್ನ ಈ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನರು ಇದನ್ನ ಯೋಚನೆ ಮಾಡ್ತಾರೆ.
ಸರ್, ಇಲ್ಲಿ ಸೆಕ್ಯೂರಿಟಿ ಇರ್ಲಿಲ್ಲ, ಪ್ರತಿದಿನನೂ ಈ ತರ ಜನ ಬರ್ತಿದ್ರು ಹೋಗ್ತಿದ್ರು ಅನ್ನುವಂಥದ್ದು ಆರೋಪ ಇದೆ.
ಹಾಗಾಗಿ ಹೌದು, ಇಲ್ಲಿ ಕಂಪ್ಲೀಟ್ ನಾವೇ ಕಂಪ್ಲೀಟ್ ನಿಮಗೆ ಎಂಟೈರ್ ಇದರಲ್ಲಿ ವಾಕಿಂಗ್ ಫ್ಯಾಮಿಲಿಗಳು ಸುಮಾರು ಒಂದು ಸಾಯಂಕಾಲ ಆದ್ರೆ ನೂರಾರು ಜನ ಇಲ್ಲಿ ವಾಕಿಂಗ್ ಬರ್ತಾರೆ, ನೂರಾರು ಜನ ವಾಕಿಂಗ್ ಬರ್ತಾರೆ. ಅದು ಯಾವುದಕ್ಕೂ ಕೂಡ ನಾವು ಅಬ್ಜೆಕ್ಷನ್ ಮಾಡಿಲ್ಲ. ಯಾಕಂದ್ರೆ ಜನ ಬಂದು ಇವಾಗ ಸೈಟ್ಸ್ ನೋಡುವವರು ಬರ್ತಾರೆ, ಅದ್ರ ಒಟ್ಟಿಗೆ ಫ್ಯಾಮಿಲಿಗಳು ಬಂದು ವಾಕಿಂಗು ಮಾಡ್ತಾ ಇರ್ತಾರೆ. ಮತ್ತೆ ನಿನ್ನೆ ನೀವು ಕೆಲವೊಂದು ವಿಡಿಯೋಗಳಲ್ಲಿ ಆ ವಾಕಿಂಗ್ ಮಾಡುವಂತವ್ರು ವಿಡಿಯೋಗಳು ತೆಗೆದಿದ್ದನ್ನು ಕೂಡ ನೀವು ನೋಡಿದ್ದೀರಿ.
ಸರ್, ಅಲ್ಲ, ಮಾತಾಡ್ತಾ ಹೇಳಿದ್ರಿ ಶಾಸಕ ಭರತ್ ರೆಡ್ಡಿ ಅವರೇ ಹುಡುಗರನ್ನ ಬಿಟ್ಟು ಕಳ್ತನ ಮಾಡಿಸ್ತಿದ್ರು.
ಹಾಗಾಗಿ ನಾನು ಹೇಳ್ತಾ ಇರೋದು, ಯಾರು ಇಲ್ಲಿ ಬಂದು ಕಳ್ತನ ಮಾಡಿ ನಾವು ಕೇಸ್ ಫೈಲ್ ಮಾಡಿ ನಾಲ್ಕು ತಿಂಗಳ ಹಿಂದೆ ಆ ಹುಡುಗರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಪೊಲೀಸರು ತಗೊಂಡ್ ಬಂದು ಸ್ಟೇಷನ್ ಅಲ್ಲಿ ಕೊಡ್ಸಿದ್ರು. ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ನಾರಾ ಭರತ್ ರೆಡ್ಡಿ ಅವರು ಪೊಲೀಸರ ಮೇಲೆ ಒತ್ತಡ ಹಾಕಿ, ಜೊತೆಗೆ ಎ ಎಸ್ ಪಿ ರವಿಕುಮಾರ್ ಖುದ್ದಾಗಿ ಇಲ್ಲಿರುವಂತ ಸರ್ಕಲ್ ಇನ್ಸ್ಪೆಕ್ಟರ್ ಮಿಸ್ಟರ್ ಯಾರು ಸತೀಶ್ ಅಂತ ಹೇಳಿ ಆ ರೂರಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ, ಯಾವುದೇ ಕಾರಣಕ್ಕೂ ನೀನ್ ಬಂಧನ ಮಾಡೋಂಗಿಲ್ಲ, ಇಲ್ಲಿ M L A Bharat Reddy ತುಂಬಾ ಫೋನ್ ಮಾಡ್ತಾ ಇದ್ದಾರೆ, ನೀನ್ ಯಾಕೆ ಸುಮ್ಮನೆ ಇವ್ರ ಹತ್ರ ಇಟ್ಕೊಂತೀಯ ನೀನು?
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.